ಕೋಲಾರ ನಗರದ ಕೋಲಾರಮ್ಮ ದೇವಾಲಯದ ಪಕ್ಕದ ರಸ್ತೆಯಲ್ಲಿರುವ ಶ್ರೀ ಮಹಾಗಣಪತಿ ಪರಶುರಾಮ ಶ್ರೀ ಮಹಾ ಲಕ್ಷ್ಮೀ ಸಂಕಷ್ಟಹರ ಗಣಪತಿ ಮತ್ತು ಷಣ್ಮುಖ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಾಲಯದಲ್ಲಿ ಗೌರಿ ಗಣಪತಿ ಹಬ್ಬದ ಪ್ರಯುಕ್ತ ಸ್ವಾಮಿಯವರಿಗೆ ವಿಶೇಷವಾಗಿ ದಶಸಹಸ್ರ ಅಂದರೆ ಹತ್ತು ಸಾವಿರದ ಒಂದು ಕಡುಬಿನಲ್ಲಿ ಸ್ವಾಮಿಗೆ ಅಲಂಕಾರ ಏರ್ಪಡಿಸಲಾಗಿದೆ. ಮತ್ತು ಒಂದೊಂದು ವರ್ಷ ಪ್ರತಿ ವರ್ಷ ಒಂದೊಂದು ರೀತಿಯ ಸ್ವಾಮಿಗೆ ಒಂದೊಂದು ಬಗೆಯ ಅಲಂಕಾರ ಸ್ವಾಮಿಗೆ ನಡೆಯುತ್ತೆ. ಇಲ್ಲಿ ವಿಜೃಂಭಣೆಯಿಂದ ನಡೆಯುತ್ತೆ. ಏನಕ್ಕೆ ಸ್ವಾಮಿಗೆ ಈ ಮೋದಕ ಇದೆಲ್ಲ ಏನಕ್ಕೆ ಇಷ್ಟ ಅಂದರೆ ನಮ್ಮ ವೇದ ಪುರಾಣಗಳಲ್ಲೇ ಉಲ್ಲೇಖವಾಗಿದೆ. ಯೋ ಮೋದಕ ಸಹಸ್ರೇಣ ಯಜತೆ ಸ ವಾಂಛಿತ ಫಲವಾಪ್ನೋತಿ ಅಂತ ಆ ವೇದದಲ್ಲೇ ಸ್ವಾಮಿಗೆ ಆ ಗಣಪತಿ ಉಪನಿಷತ್ ವೇದದಲ್ಲೇ ಉಲ್ಲೇಖವಾಗಿದೆ. ಈ ಯೋ ಮೋದಕ ಸಹಸ್ರೇಣ ಯಜತೆ ಅಂದರೆ ಯಾವ ಭಕ್ತಾದಿಗಳು ಅವರಿಗೆ ಯಾವುದೇ ರೀತಿ ಕಷ್ಟಗಳಿದ್ದರೂ ಕೂಡ ಸ್ವಾಮಿಗೆ ಈ ಮೋದಕದಲ್ಲಾಗಲಿ ಕಡುಬಿನಲ್ಲಾಗಲಿ ಹೋಮ ಮಾಡಬಹುದು. ಇಲ್ಲ ಅಂದರೆ ಮೋದಕ ಮತ್ತು ಕಡುಬಿನಲ್ಲಿ ಹಾರ ಅರ್ಪಿಸಿದ್ರೆ ಆ ಭಕ್ತಾದಿಗಳ ಕಷ್ಟಗಳೆಲ್ಲ ಆ ಗಣಪತಿ ವಿಘ್ನ ನಿವಾರಕ ಗಣಪತಿ ನಿವಾರಣೆ ಮಾಡ್ತಾನೆ. ಹಾಗಾಗಿ ಸ್ವಾಮಿಗೆ ಗಣಪತಿ ಹಬ್ಬದ ಪ್ರಯುಕ್ತ ಸ್ವಾಮಿಗೆ ಹತ್ತು ಸಾವಿರದ ಒಂದು ಗಣ ಕಡುಬಿನಲ್ಲಿ ಅಲಂಕಾರಿತವಾಗಿ ಸ್ವಾಮಿ ಗಣಪತಿ ಆಕಾರವಾಗಿ ಸ್ವಾಮಿ ಅಲಂಕಾರ ಆಗಿದೆ. ಸ್ವಾಮಿಗೆ ಒಂದು ವಾರದಿಂದ ಸ್ವಾಮಿಗೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಜನ ಅಡುಗೆ ಭಟ್ರದಿಂದ ತಯಾರು ಮಾಡಿಸಿ ಸ್ವ ಮನೆ ನಮ್ಮ ಮನೆಯಲ್ಲೇ ಸ್ವಾಮಿಗೆ ತಯಾರು ಮಾಡಿಸಿ ಸ್ವಾಮಿಗೆ ಈ ಥರ ಅಲಂಕಾರ ಮಾಡಿದ್ದೀವಿ. ಒಂದೊಂದು ವರ್ಷ ಒಂದೊಂದು ರೀತಿ ಅಲಂಕಾರ ಸ್ವಾಮಿಗೆ. ಮೊನ್ನೆ ವರ್ಷ ರುದ್ರಾಕ್ಷಿ ಗಣಪತಿ ಮತ್ತು ನಾರಿಕೇಳ ಗಣಪತಿ ಮತ್ತು ಪಂಚಫಲಗಳಲ್ಲಿ ಗಣಪತಿ, ಬಾಳೆಹಣ್ಣಿನಲ್ಲಿ ಗಣಪತಿ, ಒಂದೊಂದು ವರ್ಷ ಒಂದೊಂದು ರೀತಿ ಇಲ್ಲಿ ಸ್ವಾಮಿಗೆ ಬಹಳ ವಿಜೃಂಭಣೆಯಿಂದ ಗಣಪತಿ ಹಬ್ಬದ ಅಲಂಕಾರಗಳಿರುತ್ತೆ ಸ್ವಾಮಿಗೆ. ಹೌದು, ಅಂದರೆ ಭಕ್ತಾದಿಗಳು ಇವತ್ತು ಈ ಥರ ಸ್ವಾಮಿಗೆ ಮೋದಕ ಅಂದರೆ ಕರ್ಜಿಕಾಯಲ್ಲಿ ಸ್ವಾಮಿಗೆ ದರ್ಶನ ಮಾ ಗಣಪತಿ ದರ್ಶನ ಮಾಡಿದ್ರೆ ಅವರ ಮನೋವಾಂಛೆಗಳೇನಿದ್ರು ಕೂಡ ಸ್ವಾಮಿ ನೆರವೇರಿಸ್ಕೊಡ್ತಾನೆ.